ನಮ್ಮ ಅರವತ್ತ್ಮೂರು ಜಾತಿಗಳಿಗೆ ಅನ್ಯಾಯ ಮಾಡ್ತಕ್ಕಂಥ ವರದಿಯನ್ನು ಇವತ್ತಿನ ದಿನ ಮಾಡಿದೆ. ಬಲ ಸಮುದಾಯಕ್ಕೆ ಆರು ಪರ್ಸೆಂಟ್, ಎಡ ಸಮುದಾಯಕ್ಕೆ ಆರು ಪರ್ಸೆಂಟ್, ಇನ್ನಿತರ ಸಮುದಾಯಕ್ಕೆ ಐದು ಪರ್ಸೆಂಟ್ ಕೊಡುವ ಮೂಲಕ ಒಂದೇ ತಾಯಿಯ ಮಕ್ಕಳಾದಂಥ ನಮಗೇನದ ನಮ್ಮಲ್ಲಿರ್ತಕ್ಕಂಥ ರೊಟ್ಟಿಯನ್ನು ಕಸಿದುಕೊಳ್ಳುವಂಥ ಕೆಲಸ ಮತ್ತು ಏನು ನಮ್ಮ ಏನೋ ವಿಷ ಬೀಜ ಬಿತ್ತಕ್ಕಂಥ ಈ ರಾಜ್ಯ ಸರ್ಕಾರದ ಮಾನ್ಯ ಏನು ಜಿಲ್ಲಾಧಿಕಾರಿ ಕಚೇರಿವರೆಗೆ ಬೃಹತ್ ಹೋರಾಟದ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಮಾನ್ಯ ರಾಜ್ಯಪಾಲರಿಗೆ ಮನವಿ ಪತ್ರ ಕೊಡೋದ್ರ ಮೂಲಕ ಈ ಅವೈಜ್ಞಾನಿಕವಾದಂಥ ವರದಿಯನ್ನು ರದ್ದು ಮಾಡಬೇಕು, ನಾಗಮೋಹನ್ ದಾಸ್ ವರದಿಯನ್ನು ರದ್ದು ಮಾಡಬೇಕು. ಅದೇ ರೀತಿಯಾಗಿ ಈ ಸಂವಿಧಾನದಲ್ಲಿ ಸ್ಪರ್ಶ ಅಸ್ಪರ್ಶ ಅನ್ನೋ ಒಂದು ಶಬ್ದ ಇಲ್ಲ, ಆದರೂ ಕೂಡ ಸ್ಪರ್ಶ ಅನ್ನೋ ಒಂದು ಅಸಂವಿಧಾನಿಕ ಒಂದು ಶಬ್ದವನ್ನು ಸೇರ್ಪಡಿಸಿದ್ದಕ್ಕಾಗಿ ಇವತ್ತಿನ ದಿನ ನಾವು ಭೂಮಿ ಸಮಾಜ ವತಿಯಿಂದ ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಹಾಗಾಗಿ ಆ ಸ್ಪರ್ಶ ಜಾತಿ ಅನ್ನುವ ಶಬ್ದವನ್ನು ತೆಗೆದು ವಿಮುಕ್ತ ಜಾತಿ ಸಮುದಾಯವನ್ನು ಒಂದು ಶಬ್ದವನ್ನು ಸೇರಿಸಬೇಕಾಗಿ ಈ ರಾಜ್ಯ ಸರ್ಕಾರಕ್ಕೆ ಏನದ ಭೂಮಿ ಸಮಾಜ ವತಿಯಿಂದ ಆಗ್ರಹಿಸ್ತಾ ಇದ್ದೀವಿ. ನನ್ನ ಹೆಸರು ರವಿಚಂದ್ರ ಗುತ್ತೇದಾರ್, ವಕೀಲರು, ಜಿಲ್ಲಾ ಮತ್ತು ಹೈಕೋರ್ಟ್ ನ್ಯಾಯಾಲಯ, ಕಲಬುರಗಿ.